ಇವತ್ತು ಹಸಿ ಅವರೆಕಾಳಿನ ಕೈಗೊಜ್ಜು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಹಸಿ ಅವರೆಕಾಳು ತೊಗೊಂಡಿದ್ದೀನಿ. ಎಳೆದು ಬಲ್ತಿದ್ದು ಅಂತ ಏನಿಲ್ಲ, ಯಾವ ಥರದ್ದು ಇರುತ್ತೋ ಅದನ್ನು ತೊಗೊಳ್ಬೋದು. ಇದು ಹಳ್ಳಿಗಳಲ್ಲಿ ಮಾಡೋ ಮೆಥಡಲ್ಲಿ ಮಾಡ್ತಾಯಿರೋದು. ಅವರೆಕಾಳು ಒಂದು ಬಟ್ಲಷ್ಟು ಹಾಕಿದ್ದೀನಿ. ಈಗ ಟೊಮೆಟೊ ಎಲ್ಲ ಒಟ್ಟಿಗೆ ಬೇಯಕ್ಕೆ ಹಾಕಬೇಕು. 2 ಟೊಮೆಟೊ ಹಾಕಿದ್ದೀನಿ. ಮತ್ತು 4 ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಆಮೇಲೆ ಒಂದು ಬದನೆಕಾಯಿ, ಇಷ್ಟು ಸೈಜಿಂದು ಒಂದು ಗುಂಡು ಬದನೆಕಾಯಿನ 4 ಹೋಳು ಮಾಡಿಬಿಟ್ಟು ಹಾಕ್ತೀನಿ. ಇದಕ್ಕೀಗ ಇದೆಲ್ಲನೂ ಹಾಕಿರೋ ಸಾಮಗ್ರಿಗಳೆಲ್ಲ ಮುಳುಗೋ ಅಷ್ಟು ನೀರು ಹಾಕಿ ಬೇಯಕ್ಕಿಡಬೇಕು. ಮತ್ತು ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಬೇಯಕ್ಕಿಡ್ತೀನಿ. ಒಂದು 3/4 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ವಿಸಲ್ ಕೂಗಿಸ್ತೀನಿ. ಈಗ ಬೆಂದಿರೋ ಸಾಮಗ್ರಿಗಳನ್ನೆಲ್ಲ ಸೋಸ್ಕೊಳ್ತೀನಿ. ಅವರೆಕಾಳೆಲ್ಲ ಕರೆಕ್ಟಾಗಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಈ ನೀರು, ಸೋರಿಸಿರೋ ನೀರು ಸ್ವಲ್ಪ ತಣ್ಣಗಾಗಬೇಕು. ಇದನ್ನೇ ಬಳಸ್ಕೊಂಡು ಕೈಗೊಜ್ಜು ಮಾಡೋದು. ಈಗ ನೋಡಿ, ಟೊಮೆಟೊ ಸಿಪ್ಪೆ ಎಲ್ಲ ರಿಮೂವ್ ಮಾಡಿಬಿಡೋಣ. ಇದನ್ನು ಈ ನೀರಲ್ಲಿ ಹಾಕ್ಕೊಳ್ತೀನಿ. ಇದೇ ಥರ ಬದನೆಕಾಯಿ ಎಲ್ಲ ಸಾಮಗ್ರಿಗಳು, ಕಾಳು ಒಂದನ್ನು ಬಿಟ್ಟು ಇನ್ನೆಲ್ಲನೂ ಇದರಲ್ಲಿ ಹಾಕ್ತೀನಿ. ಬಿಸಿ ಇರೋದ್ರಿಂದ ಕೈಯಲ್ಲಿ ಮುಟ್ಟೋಕ್ಕಾಗ್ತಿಲ್ಲ, ಹಾಗಾಗಿ ಇಕ್ಕಳದಲ್ಲಿ ತೆಗಿತಾ ಇದ್ದೀನಿ. ಇದೀಗ ತಣ್ಣಗಾಗಬೇಕು, ಯಾಕೆಂದರೆ ಕೈಯಲ್ಲಿ ಕಿವುಚೋದಾದ್ರಿಂದ ತಣ್ಣಗಾಗಬೇಕು. ಆಮೇಲೆ ಇದರಲ್ಲಿ ಸ್ವಲ್ಪ ಬೆಂದಿರೋ ಕಾಳನ್ನು ಸೇರಿಸ್ತೀನಿ, ಯಾಕೆಂದರೆ ಸ್ವಲ್ಪ ಗಟ್ಟಿ ಬರಲಿ ಅಂತ. ಈ ಉಳಿದಿರೋ ಕಾಳನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಒಂದು ಬಾಣಲಿನಲ್ಲಿ ಒಂದು 3 ಟೀ ಸ್ಪೂನಷ್ಟು ಎಣ್ಣೆ ಇಟ್ಟಿದ್ದೆ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕಿದೆ. ಇದು ಸಿಂಪಲ್ ಒಗ್ಗರಣೆ. ಈರುಳ್ಳಿ, ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕಿದ್ದೀನಿ. ನಾನು ಸ್ವಲ್ಪ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಎರಡೇ ಎರಡು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಈಗ ಒಗ್ಗರಣೆಯಲ್ಲಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಚೂರೇ ಚೂರು ಉಪ್ಪು ಹಾಕ್ತೀನಿ. ಕಾಳು ಬೇಯುವಾಗಲೂ ಉಪ್ಪು ಹಾಕಿರುತ್ತೆ, ಹಾಗಾಗಿ ಒಂದು 1/4 ಟೀ ಸ್ಪೂನ್ಗಿಂತ ಕಡಿಮೆಯಾಗಿ ಇಲ್ಲಿ ಉಪ್ಪು ಹಾಕ್ಕೊಂಡೆ.
ಈಗ ಬೆಂದಿರೋ ಅವರೆಕಾಳನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ. ಒಗ್ಗರಣೆಯಲ್ಲಿ ಕಾಳನ್ನು ತುಂಬ ಹೊತ್ತು ಏನು ಹುರಿಯೋದು ಬೇಡ, ಸ್ವಲ್ಪ ಬಿಸಿ ಮಾಡಿದ್ರೆ ಎಲ್ಲ ಹೊಂದ್ಕೊಂಡ್ರೆ ಸಾಕು, ಉಪ್ಪು ಖಾರ ಹೊಂದ್ಕೊಳ್ಳೋ ಅಷ್ಟು ಆದರೆ ಸಾಕು. ಈಗ ಸಾಕು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಕೊನೆಯಲ್ಲಿ ಸ್ಟವ್ ಆಫ್ ಮಾಡಿದ್ಮೇಲೆ ನಿಂಬೆ ರಸ ಬೇಕು ಅಂದರೆ ಹಿಂಡ್ಕೊಳ್ಬೋದು. ಸ್ವಲ್ಪ ನಿಂಬೆ ರಸ ಹಿಂಡ್ತಾ ಇದ್ದೀನಿ. ಈಗ ಕಾಳು ಒಗ್ಗರಣೆ ರೆಡಿ ಆಯಿತು. ಇದೀಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ಆ ಕಟ್ಟಲ್ಲಿ ಸ್ವಲ್ಪ ಅಷ್ಟು ನೀರನ್ನು ಒಂದು ಬಟ್ಲಿನಲ್ಲಿ ತೆಗೆದಿಟ್ಕೊಳ್ತೀನಿ. ಬೇಕಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಆಮೇಲೆ ಮಿಕ್ಸ್ ಮಾಡ್ಕೊಳ್ಬೋದು. ನಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕಾಗುತ್ತೆ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಮೆಣಸಿನ್ಕಾಯಿನೂ ಸಪ್ರೇಟಾಗಿ ತೆಗೆದುಬಿಡ್ತೀನಿ, ಯಾಕೆಂದರೆ ಖಾರ ಎಷ್ಟಾಗುತ್ತೆ ಅಂತ ಗೊತ್ತಿರಲ್ಲ, ಬೇಕಂದರೆ ಆಮೇಲೆ ಆ್ಯಡ್ ಮಾಡ್ಕೊಳ್ಬೋದು. ಈಗ ಇದರಲ್ಲಿ ಬೆಳ್ಳುಳ್ಳಿ, ಇದನ್ನು ಮೊದಲೇ ಹುರಿದಿಟ್ಕೊಂಡಿದ್ದೆ. ಇದನ್ನು ಬೇಯಕ್ಕೆ ಹಾಕಿದ್ರೆ ಪೂರ್ತಿ ಕರ್ಗೋಗ್ಬಿಡುತ್ತೆ, ಹಾಗಾಗಿ ನಾನು ಸಪ್ರೇಟಾಗಿ ಹುರಿದಿಟ್ಕೊಂಡಿದ್ದೆ. ಬೇಯೋಕ್ಕೂ ಕೂಡ ಹಾಕ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆ ರಸ. ಟೊಮೆಟೊ ಹಾಕಿದ್ರೂ ಹುಣಸೆ ರಸ ಹಾಕಿದ್ರೇ ರುಚಿ ಬರೋದು. ಸ್ವಲ್ಪ ಹುಣಸೆ ರಸ ಹಾಕಿದ್ದೀನಿ. ನೋಡಿಕೊಂಡು ಅದನ್ನೆಲ್ಲ ಹದ ಮಾಡ್ಕೊಳ್ಬೋದು. ನಮಗೆ ಎಷ್ಟು ಬೇಕೋ ನೋಡ್ಕೊಂಡು ರುಚಿ ನೋಡಿಬಿಟ್ಟು ಹಾಕ್ಕೋಬೋದು. ಉಪ್ಪು ಕಟ್ಟು ಬೇಯುವಾಗ ಹಾಕಿದ್ದೆ, ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದ್ದೀನಿ. ಈಗ ಇದನ್ನು ಕೈಯಲ್ಲಿ ಚೆನ್ನಾಗಿ ಕಿವುಚಬೇಕು. ಕೈಗೊಜ್ಜು ಅಂತ ಹೇಳಿದ್ದು ಇದಕ್ಕೆ ಅಲ್ವಾ. ಕೈಯಲ್ಲಿ ಕಿವುಚಿ ಕಿವುಚಿ ಈ ಥರ ಹೊಂದಿಸ್ಬೇಕು. ಕೈನ ಮೊದಲೇ ಚೆನ್ನಾಗಿ ತೊಳ್ಕೊಂಡಿರಬೇಕು. ನೋಡಿ, ಬೆಳ್ಳುಳ್ಳಿ ಈ ಥರ ಇದೆಯಲ್ಲ, ಇದನ್ನು ಹಿಂಗೆ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಮೆಣಸಿನ್ಕಾಯಿ, ಹುಣಸೆ ರಸ ಕೂಡ ಹಾಕಿರೋದ್ರಿಂದ ಮೆಣಸಿನ್ಕಾಯಿ ಖಾರ ಏನು ಕೈಗೆ ಹತ್ಕೊಳ್ಳಲ್ಲ. ಚೆನ್ನಾಗಿ ಹೊಂದಿಸ್ಬೇಕು. ಬೆಂದಿರೋ ಅವರೆಕಾಳನ್ನು ಒಂದೆರಡು ಹಾಕಿದ್ದೀನಿ, ಒಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ. ನೋಡಿ, ಎಲ್ಲನೂ ಹೊಂದಿಸಿದ್ದಾಯಿತು. ನಾನು ಟೇಸ್ಟ್ ನೋಡಿದೆ, ಮೆಣಸಿನ್ಕಾಯಿ ಎಲ್ಲ ಒಂದು ತೆಗೆದ್ನಲ್ಲ, ಹೀಗೆ ಸರಿಗಿದೆ, ಖಾರ ಜೋರಾಗಿದೆ. ಸೊ ಒಂದು ಮೆಣಸಿನ್ಕಾಯಿ ಹಾಕಲ್ಲ, ತೆಗೆದಿಟ್ಕೊಂಡಿರೋ ಈ ನೀರನ್ನು ಸೇರಿಸ್ತೀನಿ. ತುಂಬ ಗಟ್ಟಿಗಿದೆ ಇದು. ಈ ಸ್ಟೇಜಲ್ಲಿ ನೀವು ಉಪ್ಪು, ಹುಳಿ, ಹುಣಸೆ ರಸ ಏನಾದರೂ ಮತ್ತೆ ಬೇಕು ಅನಿಸಿದ್ರೆ ಎಲ್ಲ ಆ್ಯಡ್ ಮಾಡ್ಕೊಳ್ಬೋದು. ಮತ್ತು ತುಂಬ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೋದು. ನಾನೀಗ ಸ್ವಲ್ಪ ನೀರು ಸೇರಿಸ್ತೀನಿ, ಸ್ವಲ್ಪ ನೀರು ಹಾಕ್ಕೊಳ್ತೀನಿ.
ಈಗ ಹಸಿ ಅವರೆಕಾಳಿನ ಕೈಗೊಜ್ಜು ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪನ್ನ ಹಚ್ಬಿಟ್ಟು ಸಣ್ಣದಾಗಿ ಹಚ್ಬಿಟ್ಟು ಅದನ್ನು ಹಾಕ್ಕೊಂಡು ಹೊಂದಿಸ್ದೆ. ಇಡೀ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅದು ಹಾಗೆ ಬಾಯಿಗೆ ಸಿಗುತ್ತೆ, ಚೆನ್ನಾಗಿರಲ್ಲ. ಹಳ್ಳಿಗಳಲ್ಲಿ ಮಾಡೋ ರೀತಿಯಲ್ಲಿ ಮಾಡಿರೋ ಹಸಿ ಅವರೆಕಾಳಿನ ಕೈಗೊಜ್ಜು ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಅದರಲ್ಲೂ ಮುದ್ದೆ ಜೊತೆಗಂತೂ ಸಖತ್ತಾಗಿರುತ್ತೆ. ಈ ಸಾರಿನ ಜೊತೆಗೆ ಹಸಿ ಈರುಳ್ಳಿ ಮತ್ತು ನಿಂಬೆ ರಸ ಹಿಂಡ್ಕೊಂಡು ತಿನ್ನೋ ಪ್ರಾಕ್ಟೀಸ್ ಕೂಡ ಕೆಲವ್ರ ಕಡೆ ಇದೆ. ಅದು ತುಂಬ ಎಕ್ಸ್ಟ್ರಾಡಿನರಿ ಟೇಸ್ಟ್ ಕೊಡುತ್ತೆ. ಅದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. Thank you. ಬದನೆಕಾಯಿ ಪಚಡಿ ಇವತ್ತು ನಾನು ಶೇರ್ ಮಾಡ್ತಾ ಇರೋ ಒಂದು ಸಾರು ರೆಸಿಪಿ. ಇದು ತುಂಬ ಹಳೆಯ ಕಾಲದ ಒಂದು ಸಾರು ರೆಸಿಪಿ, ತುಂಬ ಟೇಸ್ಟಿಯಾಗಿರುತ್ತೆ. ಬೇಸಿಗೆ ಕಾಲಕ್ಕಂತೂ ಹೇಳಿ ಮಾಡಿಸಿರೋ ಒಂದು ರೆಸಿಪಿ. ಇದಕ್ಕೆ ನಾನು ಈ ಥರ ಬದನೆಕಾಯಿನ ತೊಗೊಂಡಿದ್ದೀನಿ. ಎಳೆದಾಗಿದ್ದಷ್ಟು ಚೆನ್ನಾಗಿರುತ್ತೆ. ಇದನ್ನು ಇಷ್ಟು ದಪ್ಪ ದಪ್ಪ ಹೋಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀರಲ್ಲಿ ಹಾಕ್ಕೊಳ್ತೀನಿ. ಮೊದಲೇ ಬದನೆಕಾಯಿನ ಒಂದು ಸಲ ತೊಳೆದ್ಬಿಟ್ಟು ತೊಗೊಂಡಿದ್ದೆ, ಹಚ್ಚಿದ ಮೇಲೆ ನೀರಲ್ಲಿ ಹಾಕಿಡ್ತೀನಿ. ಇದು ಅನ್ನದ ಜೊತೆ ಮುದ್ದೆ ಜೊತೆ ಎಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ. ಎಳೆ ಬದನೆಕಾಯಿ ತೊಗೊಂಡು ಮಾಡ್ಕೊಳ್ಬೇಕು. ಬೀಜ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಬೀಜ ಇದ್ದರೆ ತೆಗೆದುಬಿಟ್ಟು ಹಾಕ್ತೀನಿ. ನಾನು ಒಂದು ಬದನೆಕಾಯಲ್ಲಿ ಸ್ವಲ್ಪ ಪೋರ್ಷನ್ನು ಬೀಜ ಇದೆ, ಅಷ್ಟು ಪೋರ್ಷನ್ನ ತೆಗೆದುಬಿಡ್ತೀನಿ. ಒಗ್ಗರಣೆಗೆ ಹಾಕುವಾಗ ತೆಗೆದುಬಿಟ್ಟು ಎಳೆದು ಮಾತ್ರ ಹಾಕ್ಕೊಳ್ಳೋದು. ಇದರಲ್ಲೂ ಸ್ವಲ್ಪ ಬೀಜ ಇದೆ, ಅರ್ಧ ಭಾಗದಷ್ಟು ಮಾತ್ರ ಇದರಲ್ಲಿ ತಗೊಳ್ತೀನಿ. ಇನ್ನು ಅರ್ಧ ಭಾಗ ನೋಡಿ ಈ ಥರ ಬೀಜ ಇರೋದ್ರಿಂದ ಇದನ್ನು ಹಾಕಲ್ಲ, ತೆಗೆದಿಟ್ಬಿಡ್ತೀನಿ. ನಾನಿಲ್ಲಿ ಒಂದು 5 ಬದನೆಕಾಯಿನ ತೊಗೊಂಡಿದ್ದೀನಿ, ಸಣ್ಣ ಸೈಜು. ಇಲ್ಲಿ ಒಟ್ಟು 5 ಬದನೆಕಾಯಿನ ತಕ್ಕೊಂಡೆ. ಇದೆಲ್ಲ ಸ್ವಲ್ಪ ಬೀಜದ ಪೋರ್ಷನ್ ಇರೋದನ್ನು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ನಾವು ಸಾರಿಗೋ ಬೇರೆ ಯಾವುದಕ್ಕಾದರೂ ಪಲ್ಯಕ್ಕೋ ಬಳಸ್ಕೊಳ್ಬಹುದು. ಈಗ ಬದನೆಕಾಯಿ ಹಚ್ಚಿದ್ದಾಯಿತು. ಈಗ ಒಂದು ಮಿಕ್ಸರ್ ಜಾರಲ್ಲಿ 8 ಎಸಳಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ. ಎರಡೇ ಎರಡು ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ನೀರು ಹಾಕ್ದೇ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಬಾಣಲಿನಲ್ಲಿ ಎಣ್ಣೆ ಹಾಕಿದೆ. ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಮೀಡಿಯಮ್ ಸೈಜಿನ ಈರುಳ್ಳಿನ ಸಾಧಾರಣವಾದ ಸೈಜಲ್ಲಿ ಹಚ್ಚಿಟ್ಕೊಂಡಿದ್ದೀನಿ. ತುಂಬ ಸಣ್ಣದಾಗೂ ಅಲ್ಲ, ತುಂಬ ದಪ್ಪಗೂ ಅಲ್ಲ ಅನ್ನೋ ಥರ ಹಚ್ಚಿಟ್ಕೊಂಡಿದ್ದೀನಿ. ನಾನು ಮಾಡ್ತಾಯಿರೋ ಈ ಕ್ವಾಂಟಿಟಿಗೆ 5 ಬದನೆಕಾಯಿ ತೊಗೊಂಡಿದ್ದೆ. ಒಂದು ಈರುಳ್ಳಿ ಸಾಕಾಗುತ್ತೆ. ಒಂದು 3 ಎಸಳು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡು ಹಾಕ್ತಾಯಿದ್ದೀನಿ.
ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಮೊದಲೇ ಹಾಕಿಬಿಟ್ರೆ ಬಣ್ಣ ಚೇಂಜ್ ಆಗೋಗುತ್ತೆ. ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ಮೇಲೆ ಕರಿಬೇವಿನ ಸೊಪ್ಪು ಹಾಕಿದೆ. ಹಂಗೆ ಹಾಕಿದ್ರೆ ಹಸಿರಾಗಿ ಚೆನ್ನಾಗಿರುತ್ತೆ ಕರಿಬೇವು. ಈಗ ಹಚ್ಚಿಟ್ಕೊಂಡಿರೋ ಬದನೆಕಾಯಿ ಸೇರಿಸ್ತಾ ಇದ್ದೀನಿ. ಈ ಬದನೆಕಾಯಿ ತುಂಬ ಸ್ಮೂತ್ ಆದ್ದರಿಂದ ಬೇಗ ಎಣ್ಣೆಯಲ್ಲಿ ಹುರಿವಾಗಲೇ ಬೆಂದುಬಿಡುತ್ತೆ, ತುಂಬ ಹೊತ್ತೇನು ಬೇಯಿಸಬೇಕು ಅಂತ ಇಲ್ಲ. ಈಗ ಬದನೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿದ್ದು ಚೆನ್ನಾಗಿ ಫ್ರೈ ಆಗಿದೆ. ಬದನೆಕಾಯಿ ಎಲ್ಲ ಬೆಂದಿದೆ. ಈಗ ರುಬ್ಕೊಂಡಿರೋ ಮಿಶ್ರಣನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮೂರನ್ನು ಸೇರಿಸಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ಜೀರಿಗೆ ಪುಡಿ 1 ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಈಗಾಗಲೇ ಹಾಕಿದ್ದೆ, ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ತೀನಿ. ಖಾರ ಬೇಕಾದರೆ ನೋಡ್ಕೊಂಡು ಆಮೇಲೆ ಕೂಡ ಸೇರಿಸ್ಬೋದು. ಅರಿಶಿನದ ಪುಡಿ ಒಂದು 1/4 ಟೀ ಸ್ಪೂನಷ್ಟು, ಉಪ್ಪು 1 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ ಇಷ್ಟು ಕ್ವಾಂಟಿಟಿಗೆ. ಎಲ್ಲನೂ ಸೇರಿಸಿ ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿಬಿಡೋಣ. ಈ ಒಗ್ಗರಣೆ ತಣ್ಣಗಾಗೋದಕ್ಕೆ ಬಿಡಬೇಕು. ಇದೀಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ, ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ಬದನೆಕಾಯ್ದು ಒಗ್ಗರಣೆ ಮಾಡ್ಕೊಂಡಿರೋದು ತಣ್ಣಗಾಗಿದೆ. ಈಗ ಇದಕ್ಕೆ ಕಡಿದಿಟ್ಕೊಂಡಿರೋ ಮೊಸರನ್ನ ಸೇರಿಸ್ತಾ ಇದ್ದೀನಿ. ಇದು ಒಂದು ಹೊತ್ತಿನ ಸಾರಿನ ರೆಸಿಪಿ ಆದ್ದರಿಂದ ಅಷ್ಟು ಒಗ್ಗರಣೆನ ಒಂದೇ ಸಲ ಹಾಕ್ಕೊಳ್ಬಾರ್ದು. ಒಂದು ಹೊತ್ತು ಊಟಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಮೊಸರಿಗೆ ಎಷ್ಟು ಒಗ್ಗರಣೆ ಹಿಡಿಸುತ್ತೋ ಅಷ್ಟನ್ನು ಮಾತ್ರ ಬೆರೆಸ್ಕೊಳ್ಬೇಕು. ನಾನಿಲ್ಲಿ ಇಬ್ರಿಗಾಗುವಷ್ಟು ಮಾಡ್ತಾಯಿದ್ದೀನಿ. ಇಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಒಗ್ಗರಣೆನ ತೊಗೊಂಡಿದ್ದೀನಿ. ಉಳಿದಿದ್ದ ಒಗ್ಗರಣೆನ ಹಾಗೆ ಇಟ್ಕೊಂಡು ರಾತ್ರಿ ಫ್ರೆಶ್ ಮೊಸರಿಗೆ ಮತ್ತೆ ಮಿಕ್ಸ್ ಮಾಡಿಕೊಂಡು ರಾತ್ರಿ ಊಟಕ್ಕೆ ಬಳಸ್ಬೋದು. ಈಗ ಈ ಮೊಸರನ್ನ ನಾನು ಚೆನ್ನಾಗಿ ಕಡಿದ್ಬಿಟ್ಟು ತೊಗೊಂಡಿದ್ದೀನಿ. ಲಂಪ್ಸ್ ಎಲ್ಲ ಇರಬಾರ್ದು. ಕಡಿಯೋದು ಮಂತು ಇಲ್ಲ ಅಂತಂದರೆ ಮಿಕ್ಸರಲ್ಲಿ ಒಂದೇ ಒಂದು ಸುತ್ತು ರನ್ ಮಾಡಿದ್ರು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಮೊಸರು. ನೋಡಿ, ಒಗ್ಗರಣೆಯಲ್ಲಿ ಮೊಸರನ್ನ ಈ ರೀತಿ ಸೇರಿಸ್ತಾ ಇದ್ದೀನಿ. ಇದು ಇಬ್ರಿಗಾಗುವಷ್ಟು ನಾನಿಲ್ಲಿ ರೆಡಿ ಮಾಡಿದ್ದೀನಿ ಸಾರನ್ನ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಬದನೆಕಾಯಿ ಪಚಡಿ ರೆಡಿ ಆಯಿತು. ಬದನೆಕಾಯಿ ಮೊಸರು ಪಚಡಿ ಬಿಸಿ ಅನ್ನದ ಜೊತೆ ಕಲಿಸ್ಕೊಂಡು ತಿಂತಾಯಿದ್ರೆ ಆಹಾ ಅನ್ನೋ ಥರ ಇರುತ್ತೆ ಟೇಸ್ಟು. ಮುದ್ದೆ ಜೊತೆ ಕೂಡ ಹಂಗೆ ಇರುತ್ತೆ.